ದೇವಿ ಆರಾಧಿಸುವ ಮೂಲಕ ನಮ್ಮೊಳಗಿರುವ ದುಷ್ಟಶಕ್ತಿ ದೂರವಾಗಬೇಕು. ಧರ್ಮ, ನೀತಿ, ನೈತಿಕತೆ ಇವು ಬರಬೇಕಾದ್ರೆ ಶಿಷ್ಟ ಶಕ್ತಿಯ ರಕ್ಷಣೆಯಾಗಬೇಕು. ದೇಶದಲ್ಲಿರುವ ವಿರೋಧಿಗಳೆಲ್ಲರೂ ನಾಶವಾಗಿ ಸಂರಕ್ಷಿತವಾಗಬೇಕು. ಧರ್ಮಶಾಸ್ತ್ರದ ರಕ್ಷಣೆಗೆ ಶಸ್ತ್ರದ ಅವಶ್ಯಕತೆ ಇದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಹೇಳಿದ್ದಾರೆ. ಇಂದು ಚಿಕ್ಕಮಗಳೂರು ನಗರದ ಬೀಕನಹಳ್ಳಿಯ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಪ್ಪತ್ಮೂರನೇ ವರ್ಷದ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಚಾಲನೆ ಕೊಟ್ಟು ಮಾತನಾಡಿದ ಅವರು, ಸಮಾಜದಲ್ಲಿ ದುಷ್ಟ ಶಕ್ತಿಗಳು ದೂರವಾಗಿ ಸಜ್ಜನ ಶಕ್ತಿಗೆ ಜಯವಾಗಬೇಕು. ದುಷ್ಟಶಕ್ತಿಯ ದಮನ ಮಾಡಿ ಶಿಷ್ಟ ಶಕ್ತಿಯ ರಕ್ಷಣೆ ಮಾಡೋದೇ ನವರಾತ್ರಿ ಮಹೋತ್ಸವದ ಉದ್ದೇಶ ಎಂದು ಮಾಜಿ ಸಚಿವ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಹೇಳಿದ್ದಾರೆ. ರಾಕ್ಷಸಿ ಶಕ್ತಿ ಸಂಹಾರಕ್ಕೆ ಎಲ್ಲಾ ದೇವತೆಗಳು ತಮ್ಮ ಶಕ್ತಿಯನ್ನ ಧಾರೆ ಎರೆದು ವಿವಿಧ ರೂಪದಲ್ಲಿ ಸಮಾಜದ ರಕ್ಷಣೆಯನ್ನ ಮಾಡಿರುವ ಕುರಿತು ಪುರಾಣದ ಕಥೆಗಳಲ್ಲಿ ಕೇಳಿದ್ದೇವೆ. ಸಮಾಜದಲ್ಲಿ ಪರಸ್ತ್ರೀಯರ ಮೇಲೆ ಕಣ್ಣು ಹಾಕುವುದು, ಪರರ ಧನದ ಮೇಲೆ ಆಸೆ ಪಡೋದು ಸೇರಿದಂತೆ ವಿವಿಧ ರೀತಿಯ ರಾಕ್ಷಸಿ ಮನಸ್ಥಿತಿ ತಲೆ ಎತ್ತಿದೆ. ಧರ್ಮದ ರಕ್ಷಣೆಗೆ ಪೂರ್ವಿಕರು ಶಸ್ತ್ರ ಹಿಡಿದು ಹೋರಾಡಿದ್ದನ್ನ ಇತಿಹಾಸದಲ್ಲಿ ನೋಡಿದ್ದೇವೆ. ಇದರ ಪರ್ಯಾಯ ವ್ಯವಸ್ಥೆಯೇ ದಸರಾ ಎಂದರು.
ನವರಾತ್ರಿಯ ಶುಭಾಶಯಗಳನ್ನು ಸಲ್ಲಿಸ್ತಾ, ನವರಾತ್ರಿಯ ಉದ್ದೇಶವೇ ದುಷ್ಟ ಶಕ್ತಿಯ ದಮನ ಆಗಬೇಕು, ಶಿಷ್ಟ ಶಕ್ತಿಯ ರಕ್ಷಣೆ ಆಗಬೇಕು, ಸಜ್ಜನ ಶಕ್ತಿಯ ರಕ್ಷಣೆ, ದುಷ್ಟ ಶಕ್ತಿಯ ದಮನ. ನಮ್ಮೊಳಗಿರುವಂಥ ದುಡ್ಡ ದುಷ್ಟಶಕ್ತಿ ಯಾವುದು ಅಂದರೆ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ. ಇದು ನಮ್ಮೊಳಗಿರ್ತಕ್ಕಂಥ ದುಷ್ಟಶಕ್ತಿ. ದೇವಿಯ ಆರಾಧನೆ ಮಾಡ್ತಾ ನಮ್ಮೊಳಗಿರುವಂಥ ದುಷ್ಟಭಾವ ದೂರ ಆಗಬೇಕು. ಸಜ್ಜನ ಶಕ್ತಿ ಅಂತಂದರೆ ಧರ್ಮ, ನೈತಿಕತೆ, ನೀತಿ, ಇದು ಮೇಲೆ ಬರಬೇಕು.
ದೇವಿ ಆರಾಧಿಸುವ ಮೂಲಕ ನಮ್ಮೊಳಗಿರುವ ದುಷ್ಟಶಕ್ತಿ ದೂರವಾಗಬೇಕು. ಧರ್ಮ, ನೀತಿ, ನೈತಿಕತೆ ಇವು ಬರಬೇಕಾದ್ರೆ ಶಿಷ್ಟ ಶಕ್ತಿಯ ರಕ್ಷಣೆಯಾಗಬೇಕು. ದೇಶದಲ್ಲಿರುವ ವಿರೋಧಿಗಳೆಲ್ಲರೂ ನಾಶವಾಗಿ ಸಂರಕ್ಷಿತವಾಗಬೇಕು. ಧರ್ಮಶಾಸ್ತ್ರದ ರಕ್ಷಣೆಗೆ ಶಸ್ತ್ರದ ಅವಶ್ಯಕತೆ ಇದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಹೇಳಿದ್ದಾರೆ. ಇಂದು ಚಿಕ್ಕಮಗಳೂರು ನಗರದ ಬೀಕನಹಳ್ಳಿಯ ಚಾಮುಂಡೇಶ್ವರಿ ಸುಕ್ಷೇತ್ರದಲ್ಲಿ ಎಪ್ಪತ್ಮೂರನೇ ವರ್ಷದ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸಮಾಜದಲ್ಲಿ ದುಷ್ಟಶಕ್ತಿಗಳು ದೂರವಾಗಿ ಸಜ್ಜನ ಶಕ್ತಿಗೆ ಜಯವಾಗಬೇಕು. ದುಷ್ಟಶಕ್ತಿಯ ದಮನ ಮಾಡಿ ಶಿಷ್ಟ ಶಕ್ತಿಯ ರಕ್ಷಣೆ ಮಾಡುವುದೇ ನವರಾತ್ರಿ ಮಹೋತ್ಸವದ ಉದ್ದೇಶ ಎಂದರು.
ರಾಕ್ಷಸಿ ಶಕ್ತಿ ಸಂಹಾರಕ್ಕೆ ಎಲ್ಲಾ ದೇವತೆಗಳು ತಮ್ಮ ಶಕ್ತಿಯನ್ನ ಧಾರೆ ಎರೆದು ವಿವಿಧ ರೂಪದಲ್ಲಿ ಸಮಾಜದ ರಕ್ಷಣೆಯನ್ನ ಮಾಡಿರುವ ಕುರಿತು ಪುರಾಣದ ಕಥೆಗಳಲ್ಲಿ ಕೇಳಿದ್ದೀವಿ. ಸಮಾಜದಲ್ಲಿ ಪರಸ್ತ್ರೀಯರ ಮೇಲೆ ಕಣ್ಣು ಹಾಕುವುದು, ಪರರ ಧನದ ಮೇಲೆ ಆಸೆ ಪಡೋದು ಸೇರಿದಂತೆ ವಿವಿಧ ರೀತಿಯ ರಾಕ್ಷಸಿ ಮನಸ್ಥಿತಿ ತಲೆ ಎತ್ತಿದೆ. ಧರ್ಮದ ರಕ್ಷಣೆಗೆ ಪೂರ್ವಿಕರು ಶಸ್ತ್ರ ಹಿಡಿದು ಹೋರಾಡಿದ್ದನ್ನ ಇತಿಹಾಸದಲ್ಲಿ ನಾವು ನೋಡಿದ್ದೇವೆ. ಇದರ ಪರ್ಯಾಯ ವ್ಯವಸ್ಥೆಯೇ ದಸರಾ ಎಂದ್ರು. ಭಾರತ್ ಮಾತಾ ಕಿ ಜೈ ಎಂದು ದೇಶಕ್ಕೆ ಗುಣಗಾನ ರಿಟೆಕ್ ಭಾರತ್ ಮಾತಾ ಕಿ ಜೈ ಎಂದು ದೇಶಕ್ಕೆ ಗುಣಗಾನ ಮಾಡಿ ಜೈಕಾರ ಹಾಕೋದು ತಪ್ಪು ಅಂತ ಯಾರಿಗೆ ಅನಿಸುತ್ತದೆಯೋ ಅವರನ್ನ ಭಾರತೀಯರು ಅಂತ ಒಪ್ಕೊಳ್ಳಲು ಕಷ್ಟವಾಗತ್ತೆ. ದೇಶದ ಪ್ರಶ್ನೆ ಬಂದಾಗ ನಾವೆಲ್ಲರೂ ಒಂದಾಗಬೇಕು. ಧರ್ಮದ ಪ್ರಶ್ನೆ ಬಂದಾಗ ಜಾತಿಯನ್ನ ಮೀರಿ ಸನಾತನೀಯರಾಗಿ ಹಿಂದೂಗಳಾಗಿ ಎದ್ದು ನಿಲ್ಲಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸಾಧು ವೀರಶೈವ ಮಹಾಸಭಾದ ಅಧ್ಯಕ್ಷ ನಿರಂಜನ್, ಕುರುವಂಗಿ ಸೋಮಣ್ಣ, ಚಾಮುಂಡೇಶ್ವರ ಸುಕ್ಷೇತ್ರದ ಅಧ್ಯಕ್ಷ ಬಿಪಿ ನಂಜಪ್ಪ ಸೇರಿದಂತೆ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ಭಾಗಿಯಾಗಿದ್ದರು.